ಇವತ್ತಿನ ಧ್ಯಾನ ತುಂಬ ವಿಶಿಷ್ಟವಾದದ್ದು. ಬನ್ನಿ ಧ್ಯಾನಕ್ಕೆ ಆಸೀನರಾಗೋಣ. ಒಂದು ಪ್ರಶಾಂತವಾದ ಸ್ಥಾನವನ್ನು ಆರಿಸಿಕೊಂಡು ನಿಮ್ಮ ಆಸನವನ್ನು ಹಾಕಿಕೊಳ್ಳಿ. ಎಲ್ಲಿ ಹೊರಗಿಂದ ಯಾವ ಶಬ್ದವೂ ಕೇಳಿಸಲ್ವೋ, ಎಲ್ಲಿ ಯಾರು ಬಂದು ನಿಮಗೆ ಪದೇ ಪದೇ ಡಿಸ್ಟರ್ಬ್ ಮಾಡೋದಿಲ್ವೋ ಅಂತಹ ಜಾಗದಲ್ಲಿ ಕುಳಿತುಕೊಂಡರೆ ಒಳ್ಳೆಯದು. ಸುಖ ಸ್ಥಿರ ಆಸನದಲ್ಲಿ ಕೂತ್ಕೊಳ್ಳೋಣ. ಎರಡು ಕೈ ಬೆರಳುಗಳನ್ನು ಸಿಕ್ಕಿಸಿ, ಎರಡು ಕಾಲುಗಳನ್ನು ಕಟ್ಟಿ, ಎರಡು ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿಕೊಂಡು ಮುಖದ ಮೇಲೆ ಒಂದು ಮುಗುಳ್ನಗೆಯೊಂದಿಗೆ ಧ್ಯಾನವನ್ನು ಶುರು ಮಾಡೋಣ. ಎಸ್, ನನಗೆ ಗೊತ್ತು, ನಮ್ಮೆಲ್ಲರ ಅನುಭವ ಹೊಸದಾಗಿ ಧ್ಯಾನ ಮಾಡುವಾಗ ಇದೇ ಆಗಿತ್ತು. ಆಲೋಚನೆಗಳು, ನೆನಪುಗಳು, ಪರವಾಗಿಲ್ಲ, ಮನಸ್ಸಿನ ಪ್ರಕೃತಿಯೇ ವಿಚಾರ ಮಾಡುವುದು, ಆಲೋಚನೆ ಮಾಡುವುದು. ಆದರೆ ಇವತ್ತು ನೀವು ನಿಮ್ಮ ಮನಸ್ಸಿಗೆ ಹೇಳಿ, ಆಮೇಲೆ ಕೂತ್ಕೊಂಡು ಮಾತಾಡೋಣ, ಈಗ ಸರಿಯಾದ ಸಮಯ ಅಲ್ಲ, ಈಗ ನನ್ನ ಗಮನವೆಲ್ಲ ನನ್ನ ಕಡೆಗೆ ಮಾತ್ರ. ನಿಮ್ಮ ಮನಸ್ಸನ್ನು ನಿಮ್ಮ ಕಡೆಗೆ ತಗೊಂಡು ಬನ್ನಿ. ಮತ್ತೆ ಮತ್ತೆ ಆಲೋಚನೆಗಳು ಬರ್ತಾ ಇರುತ್ತೆ. ನೀವು ಅಷ್ಟೇ ಸಲ ಅದನ್ನು ಪಕ್ಕಕ್ಕೆ ತಳ್ಳಿ ಮತ್ತೆ ನಿಮ್ಮ ಗಮನವನ್ನು ನಿಮ್ಮ ಕಡೆಗೆ ಎಳೆದುಕೊಂಡು ಬನ್ನಿ. ಹೀಗೆ ಮಾಡಲು ಒಂದು ಸುಲಭೋಪಾಯ ನಾನು ಹೇಳ್ತೇನೆ. ನಿಮ್ಮ ಮನಸ್ಸನ್ನು ನಿಮ್ಮ ಶ್ವಾಸದ ಮೇಲೆ ಇಡಿ. ಯಾವ ಚಕ್ರವನ್ನು ಗಮನಿಸುವುದು ಬೇಡ, ಯಾವ ಭಾಗವನ್ನು ಗಮನಿಸುವುದು ಬೇಡ, ಯಾವ ಮಂತ್ರ ಹೇಳುವ ಅವಶ್ಯಕತೆ ಇಲ್ಲ, ಯಾವ ಮುದ್ರೆ ಯೋಗಾಸನ ಅವಶ್ಯಕತೆ ಇಲ್ಲ.
ಶ್ವಾಸವೇ ನಮ್ಮ ಗುರು. ಆ ಗುರುವಿನ ಪಾದ ಹಿಡಿಯೋಣ. ನಿಮ್ಮ ಗಮನವೆಲ್ಲ ಶ್ವಾಸದ ಕಡೆ. ಒಳ ಹೋಗುವ ಶ್ವಾಸ, ಹೊರಬರುವ ಶ್ವಾಸ, ಸಹಜವಾದ ಶ್ವಾಸವನ್ನು ಗಮನಿಸ್ತಾ ಇರಿ. ಹಾಗೆಯೇ ಒಂದು ಅದ್ಭುತವನ್ನು ಅನುಭವಿಸ್ತಾ ಹೋಗೋಣ. ಇವತ್ತು ತುಂಬ ವಿಶಿಷ್ಟವಾದ ವಿದ್ಯಮಾನ ನಡೀತಾ ಇದೆ. ಇವತ್ತು ವಿಷುವತ್ ಸಂಕ್ರಾಂತಿ, ಅಂದರೆ equinox. ಹಾಗಂದರೆ ಭೂಮಿಯ ಮೇಲೆ ಹಗಲು ಮತ್ತು ರಾತ್ರಿ ಸಮವಾಗಿರುವ ದಿನ. ಈ ವಿದ್ಯಮಾನವು ವರ್ಷದಲ್ಲಿ ಎರಡು ಬಾರಿ ನಡೆಯುತ್ತೆ. ಇದು ತುಂಬ ಪವರ್ಫುಲ್ energy ಇರುವ ಸಮಯ. ಭೂಮಿಯ ಮೇಲೆ ಸಮವಾಗಿ ಹಗಲು ಮತ್ತು ರಾತ್ರಿ. ಭೂಮಿಯ ಅಕ್ಷವು ಸಾಮಾನ್ಯವಾಗಿ ಸೂರ್ಯನ ಅಭಿಮುಖವಾಗಿ ಇಲ್ಲ ವಿಮುಖವಾಗಿ ಇರುತ್ತದೆ. ಆದರೆ ಇಂದು ಅದು ಸರಿಯಾಗಿ ಬ್ಯಾಲೆನ್ಸ್ಡ್ ಆಗಿ ಇರುತ್ತೆ. ಆದ ಕಾರಣ ಈ ದಿನ ವಿಶೇಷವಾದ energy ಬ್ಯಾಲೆನ್ಸಿಂಗ್ ಅಂತ ಹೇಳ್ಬೋದು. ಹಾಗೆಯೇ ಅದರ ಪ್ರಭಾವ ನಮ್ಮ ಮೇಲೆಯೂ ಇರುತ್ತೆ. ಅದ್ಭುತವಾದ ವಿದ್ಯಮಾನ ನಮ್ಮ ಶರೀರದಲ್ಲೂ ನಡೆಯುತ್ತೆ. ಇಂದು ಶಕ್ತಿಯ ಸಮತೋಲನ ಇರುವ ದಿನ.
ಒಂದು ಋತುವಿಂದ ಇನ್ನೊಂದು ಋತುವಿಗೆ ಕಾಲಿಡುತ್ತಾ ಇದೆ ನಮ್ಮ ಭೂಮಿ. ಚಳಿಗಾಲ ಮುಗಿದು ವಸಂತ ಋತುವಿನೆಡೆಗೆ ಹೋಗ್ತಾ ಇದ್ದೇವೆ. ವಸಂತ ಕಾಲ ಎಂದರೆ ಪುನರ್ಜನ್ಮ, ನವೀಕರಣ ಇದರ ಸಂಕೇತವಾಗಿದೆ. ಅದೇ ರೀತಿಯಲ್ಲಿ ನಮ್ಮಲ್ಲಿರುವ ಶಕ್ತಿ ಸಮತೋಲನೆ ಮತ್ತು ಸಾಮರಸ್ಯದಲ್ಲಿದೆ. ಹಗಲು ಮತ್ತು ರಾತ್ರಿ ಸಮವಾಗಿದ್ದಂತೆ ನಮ್ಮಲ್ಲಿಯ ಧನಾತ್ಮಕ ಶಕ್ತಿ ಮತ್ತು ನಕಾರಾತ್ಮಕ ಶಕ್ತಿಯ ಸಮತೋಲನೆ, ಬೆಳಕು ಮತ್ತು ಕತ್ತಲೆಯ ಸಮತೋಲನೆ, ಯಿಂಗ್ ಯಾಂಗ್ ಸಮತೋಲನೆ. ಇಂದು ನಮ್ಮಲ್ಲಿ ಆಧ್ಯಾತ್ಮಿಕ ಪರಿವರ್ತನೆ ಈ ವಿದ್ಯಮಾನದಿಂದ ನಮ್ಮಲ್ಲಿ ಅಂತಃ ಪ್ರಜ್ಞೆಯ ಅಂದರೆ ಇಂಟ್ಯೂಷನ್ ಬೆಳೆಯುತ್ತಾ ಸೃಜನಶೀಲತೆ ಮತ್ತು ಸ್ಪಷ್ಟತೆಯು, ಅದರ ಜೊತೆಗೆ ನಮ್ಮ ಆಧ್ಯಾತ್ಮಿಕ ಜಾಗೃತಿ. ಇಂದು ನಮ್ಮ ಅಂತರ್ಪ್ರಜ್ಞೆಯ ಮ್ಯಾನಿಫೆಸ್ಟೇಷನ್ ಆ್ಯಂಡ್ ಇಂಟ್ಯೂಷನ್ ಅದರ ಬಾಗಿಲು ತೆರೆಯುತ್ತದೆ. ಈ ಸಮಯ ಸರಿಯಾದ ಸಮಯ. ನೀವು ಯಾವ ಸಾಧನೆಯನ್ನು ಮಾಡುತ್ತಾ ಇದ್ದರೋ ನಿಮ್ಮ ಸಾಧನೆಯು ಮಾಗಿದ ಸಮಯ. ಇವತ್ತಿನ ಸಮಯ ನೀವು ಅಫರ್ಮೇಷನ್ಸ್, ವಿಷನ್ ಬೋರ್ಡ್, ಮ್ಯಾನಿಫೆಸ್ಟೇಷನ್ಸ್ ಮಾಡುವ ಸಮಯವಾಗಿತ್ತು.
ಆ ಬೆಳಕನ್ನು ನಿಮ್ಮ ಒಳಗೆ ಪ್ರವೇಶ ಮಾಡುವುದನ್ನು ನೋಡುತ್ತಾ, ಅದನ್ನು ಸ್ವೀಕಾರ ಮಾಡುತ್ತಾ ಧ್ಯಾನದಲ್ಲಿ ಮುಂದೆ ಸಾಗೋಣ. ಈ ವಿದ್ಯಮಾನವನ್ನು ವಿಶ್ವದಾದ್ಯಂತ ಹಬ್ಬ ಹರಿದಿನಗಳ ರೂಪದಲ್ಲಿ ಕೊಂಡಾಡುತ್ತಾರೆ. ನಾವು ಇವತ್ತು ಅರಿವಿನಿಂದ ಈ ಅದ್ಭುತ ಸಮಯವನ್ನು ಅನುಸಂಧಾನ ಮಾಡೋಣ. ಕಾರಣ, ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ನಮ್ಮ ಸತತ ಪ್ರಯತ್ನವೂ ಇರುತ್ತದೆ. ನಿಮ್ಮ ದ್ವಾರಗಳನ್ನು ತೆರೆದುಕೊಂಡು ಸ್ವಾಗತಿಸೋಣ. ಈ ಶಕ್ತಿಯು ನಮ್ಮ ಬ್ರಹ್ಮರಂಧ್ರದಿಂದ ಪ್ರವೇಶಗೊಂಡು ನಮ್ಮ ಅಸ್ತಿತ್ವದಲ್ಲೆಲ್ಲ ತುಂಬಿಕೊಂಡಂತೆ ನೀವು ಕಲ್ಪಿಸಿಕೊಂಡು ಕೂತ್ಕೊಳ್ಬೇಕು. ನಿಮಗೆ ಇದನ್ನು ನೋಡಲು ಸಾಧ್ಯವಾದರೆ ನಿಮ್ಮ ಅನುಭವಕ್ಕೂ ಬರ್ತಾ ಇರುತ್ತೆ. ಈ ಶಕ್ತಿಯ ಅನುಭವ ನಿಮಗೆ ಬೆಳಕಿನ ರೂಪದಲ್ಲಿ, ಬೆಚ್ಚನೆಯ ಅನುಭೂತಿಯಲ್ಲಿ ಇಲ್ಲ, ನಿಮ್ಮ ಬೆನ್ನ ಮೂಳೆಯಲ್ಲಿ ಕಚುಳಿ ಇಟ್ಟಂತೆ, ನಿಮ್ಮ ಚರ್ಮದ ಮೇಲೆ ಇರುವೆ ಓಡಾಡಿದಂತೆ, ಇಲ್ಲವಾದರೆ ನಿಮ್ಮ ಇಡೀ ಶರೀರ ಹಗುರವಾಗಿ ಗಾಳಿಯಲ್ಲಿ ತೇಲಿದಂತೆ.
ಹಾಗೇನೆ ಕೆಲವೊಬ್ಬರಿಗೆ ತಲೆಯ ಭಾಗ ಭಾರವಾದಂತೆ, ಹೀಗೆ ವಿಧ ವಿಧ ರೂಪದಲ್ಲಿ ನಿಮ್ಮ ಅನುಭವಕ್ಕೆ ಬರಬಹುದು. ಮಧ್ಯದಲ್ಲಿ ಯಾರು ಕಣ್ಣು ಬಿಡಬೇಡಿ. ಸುತ್ತಮುತ್ತ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇದ್ದರೂ, ಯಾವ ರೀತಿಯ ಡಿಸ್ಟರ್ಬೆನ್ಸ್ ಇದ್ದರೂ ಅದನ್ನು ಅಲಕ್ಷ್ಯಗೊಳಿಸಿ ನಿಮ್ಮ ಈ ಸಾಧನೆಯನ್ನು ಮುಂದುವರಿಸಿ. ಧ್ಯಾನದ ಸ್ಥಿತಿಯಲ್ಲಿ ಶರೀರ ಮಾತ್ರವಲ್ಲ, ನಮ್ಮ ಪಂಚಕೋಶಗಳಲ್ಲಿಯೂ ಬದಲಾವಣೆಗಳು ನಡೆಯುತ್ತೆ. ಸೂಕ್ಷ್ಮತಿ ಸೂಕ್ಷ್ಮ ರೂಪದಲ್ಲಿ ನಮ್ಮ ಅರಿವಿಗೆ ಬಾರದೆ ಹೋದರೆ ಅದು ಇಲ್ಲ ಅಂತ ಅಲ್ಲ. So just be with the flow of energy and in deep silence, ಪ್ರಶಾಂತವಾಗಿ ನಾವು ಈ ಅದ್ಭುತ ಶಕ್ತಿಯ ಜೊತೆಗೆ ಅನುಸಂಧಾನ ಮಾಡೋಣ. ಹೀಗೆ ನಾವು ಧ್ಯಾನದ ಸ್ಥಿತಿಯಲ್ಲಿಯೇ ಇರೋಣ. ಯಾರೂ ಕಣ್ಣುಗಳನ್ನು ತೆಗೆಯಬೇಡಿ. ಸ್ವಲ್ಪ ಸಮಯ ಹೀಗೆ ಕೂತ್ಕೊಂಡು ಬ್ರಹ್ಮಾಂಡದ ಶಕ್ತಿಯ ಜೊತೆಗೆ ಅನುಸಂಧಾನ ಮಾಡುತ್ತಾ ನಿಮ್ಮ ಇಷ್ಟದಂತೆ ಎಷ್ಟು ಸಮಯ ಬೇಕಿದ್ದರೂ ಹೀಗೆ ಕೂತ್ಕೊಳ್ಬಹುದು. ಬಲಪೂರ್ವಕವಾಗಿ ಕಣ್ಣು ಬಿಡುವ ಪ್ರಯತ್ನ ಮಾಡದೆ ಸ್ವಲ್ಪ ಜಾಸ್ತಿ ಸಮಯ ಧ್ಯಾನದಲ್ಲಿ ಮುಳುಗಿ ಹೋಗಬಹುದು. ಧ್ಯಾನದಲ್ಲಿ ಮುಳುಗಿ ಅದರ ಆನಂದವನ್ನು ಪಡೆಯೋಣ.
ನಿಮಗೆ ಈ ಧ್ಯಾನ ಇಷ್ಟವಾದಲ್ಲಿ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ನಿಮಗೆ ಯಾವ ಭಾಗ ಧ್ಯಾನದ ಯಾವ ಭಾಗ ಇಷ್ಟವಾಯಿತು ಸೂಚಿಸಿ. ಹಾಗೆಯೇ ಬೇರೆ ಯಾವ ಶಕ್ತಿಯ ಜೊತೆಗೆ ಅನುಸಂಧಾನ ಮಾಡುತ್ತಾ ಧ್ಯಾನ ಮಾಡಲು ಇಚ್ಛಿಸುವರು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ನನಗೆ ತಲುಪಿಸಿ. ಧನ್ಯವಾದಗಳು. ಧ್ಯಾನಮಯ ಆನಂದಮಯ ಸ್ಥಿತಿಯಲ್ಲಿ ಕೂತ್ಕೊಳ್ಳೋಣ.